ದೈವದ ನೇಮ ಆಗುತ್ತಿದ್ದಾಗ ಗದ್ದೆಯಲ್ಲಿ ಕಸ ಕಡ್ಡಿ ತ್ಯಾಜ್ಯ ರಾಶಿ ತುಂಬಿದ್ದನ್ನು ಕಂಡು ವೈದ್ಯನಾಥ ದೈವ ಕೋಪಗೊಂಡು ಕಸದ ರಾಶಿಯನ್ನು ತೆಗೆದು ಶುಚಿಗೊಳಿಸದಿದ್ದಲ್ಲಿ ಕೇಡು ಆಗಬಹುದೆಂದು ಕಿಡಿನುಡಿಯಾಡಿದ ಘಟನೆ ಮಂಗಳೂರಿನ ಹೊರವಲಯದ ಕೊಲ್ಯ ಕನೀರು ತೋಟ ಎಂಬಲ್ಲಿ ನಡೆದಿದೆ. ತೊಕ್ಕೊಟ್ಟು ಕುಂಪಲ ಬಳಿಯ ಕನೀರು ತೋಟದಲ್ಲಿ ಮಲಯಾಳ ಚಾಮುಂಡಿ ದೈವದ ಕಟ್ಟೆ ಜಾತ್ರೆ ಬುಧವಾರ ನಡೆದಿತ್ತು. ರಾತ್ರಿ ವೈದ್ಯನಾಥ ದೈವದ ನೇಮ ಹಾಗೂ ವಲಸರಿ ಸೇವೆ ಇತ್ತು. ಆವೇಶವಾಗಿ ಅಣಿಯೇರಿ ನೇಮ ನಡೆದು ಇನ್ನೇನು ವಲಸರಿ ಹೊರಡಬೇಕು ಎನ್ನುವಾಗ ವೈದ್ಯನಾಥ ದೈವವು ಆಡಳಿತ ಮಂಡಳಿ ಸದಸ್ಯರ ಬಗ್ಗೆ ಕೆಂಡಾಮಂಡಲವಾಗಿದೆ. ನೇಮ ನಡೆಯುವ ಗದ್ದೆಯಲ್ಲಿ ತ್ಯಾಜ್ಯದ ರಾಶಿ ಬಿದ್ದುದನ್ನು ಕಂಡು ಇದೇನು ವಲಸರಿ ಗದ್ದೆಯೋ ಸಂತೆ ಗದ್ದೆಯೋ, ನಾನು ಎಂಜಲು ತುಳಿದು ಹೋಗಬೇಕೆ? ತ್ಯಾಜ್ಯ ತೆಗೆಯದೆ ದೀಪದ ದಳಿಯಲ್ಲಿ ಇರುವ ಸಂತೆ ತೆಗೆಯದೆ ವಲಸರಿ ಇಳಿಯೋಲ್ಲ. ಹೇಗೆ ಆಗಬೇಕು ಹಾಗೆಯೇ ಆಗಬೇಕು, ಹೇಗೋ ಆದರಾಯಿತು ಎನ್ನುವುದು ಉಚಿತವಲ್ಲ. ನಾನು ಮಾಯದಲ್ಲಿ ಹೇಗೋ ವಲಸರಿ ಹೋಗುತ್ತೇನೆ, ಎಂಜಲು ತುಳಿದು ಹೋದರೆ ಅದರಿಂದ ಕೇಡುಂಟಾದರೆ ನಿಮಗೆ, ಅದಕ್ಕಾಗಿ ಎಚ್ಚರಿಸುತ್ತೇನೆ ಎಂದು ವೈದ್ಯನಾಥ ದೈವ ಕೋಪಾವೇಶದಲ್ಲಿ ನುಡಿದಿದ್ದು ಇದರ ವಿಡಿಯೋ ವೈರಲ್ ಆಗಿದೆ. ವಲಸರಿ ಹೋಗುವ ಗದ್ದೆಯಲ್ಲಿ ಐಸ್ ಕ್ರೀಮ್ ಪ್ಯಾಕೆಟ್ ಇನ್ನಿತರ ಕಸಕಡ್ಡಿಗಳು ತುಂಬಿದ್ದು ಅದರ ಮೇಲೆಯೇ ಹೋಗಬೇಕಾದ ಪ್ರಸಂಗ ಬಂದಾಗ ಎಚ್ಚರದ ನುಡಿಯಾಗಿದೆ.
ಮಡೆ ಅತ ಮಡೆ ದೊಂಕೊಂದು ಪೋ ಕಾರ್ದಡಿಟ್ ಎಂಚಿನೊಂದು ಏರ್ದಕ ದಿನ ದಾದ ಸಂಗತಿ ಗೊತ್ತುಂಡ ಗೊತ್ತು ಜತ್ತ ದೈವಳಿಗೆ ಎಂಕ್ಲೆಗೆ ಓಲ ಬೋಡ ಮಲ್ಪುಂಡ ಸೂಚಿ ನಿರ್ಮಲಡ ಮಲ್ಪುಂಡ ಮಾತ್ರ ಕಟ್ಟಿ ಆ ತಪ್ಪು ನಾವು ನರಮಾನಿ ಅತ ಆವಡ್ ಯಾನು ಎಚ್ಚರಿಕೆ ಕೊರಡ ಐನ ಧರ್ಮ ಎಲ್ಲದ ದಿನ ಯಾನು ಎಚ್ಚರಿಕೆ ಕೊರ್ಚಿಂದಂಡ ದೈವಾದ್ಲ ನುಡೀಚಿ ಅತ ಆ ಆಂಡ ಎನ್ನ ಮಾಯದ ಕಟ್ಲೆಗಂದಾಚಾರ ಕೊಡಿಯಟ್ಟಿ ಪುನಃ ಈಗಲೇ ಗೊತ್ತು ಬೋಡು ಅದ ಎಂಚಲ ಅಂದು ಮಲ್ಪುನ ಇಂಚನೆ ಅಂದು ಮಲ್ಪುನ ಇಚ್ಚಿಂಡ ಎಂಕ್ಲೇ ಬರ್ಚಿ ಎಂಕ್ಲು ಮಾಯದ ವಲಸರಿ ಕೇಪಲ ಪಾಪ ಅದೇ ಆವಡ್ ಒಂದು ಪತ್ನಿ ಸಂದುಲ ಪತ್ನಿ.